ನಮಸ್ತೆ friends, welcome to our channel. ನಾವೆಲ್ಲರೂ ಚೆನ್ನಾಗಿರಬೇಕು ಅಂತ ಮನಸ್ಫೂರ್ತಿಯಾಗಿ ಆಶಿಸ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ವಿಡಿಯೋದಲ್ಲಿ ಲೆಹಂಗಾ ಕಟ್ ಮಾಡ್ತಾಯಿದ್ದೀನಿ. ಲೆಹಂಗಾಗೆ ಬಾಟಮು ಫ್ರಿಲ್ಸ್ ಕೊಟ್ಟು ಸ್ಟಿಚ್ ಮಾಡಬೇಕು. ಇವ್ರದ್ದು ಬ್ಲೌಸ್ ಪೀಸು ಸಹ ಇದೇ ಕ್ಲಾತಲ್ಲಿ ಕಟ್ ಮಾಡಬೇಕು. ಫೋರ್ ಮೀಟರ್ ಕ್ಲಾತ್ ತೊಗೊಂಡು ಬಂದಿದ್ದಾರೆ. ಅದರಲ್ಲಿ ಮುಕ್ಕಾಲು ಮೀಟರು ಬ್ಲೌಸ್ಗೆ ಕಟ್ ಮಾಡಿಕೊಂಡು ಉಳಿದಂಥ ಕ್ಲಾತ್ನ ನಾನೀಗ ಬಾಟಮ್ ಫ್ರಿಲ್ಸ್ ಕೊಟ್ಟು ಸ್ಟಿಚ್ ಮಾಡೋದಕ್ಕೆ ಲೆಹಂಗಾಗೋಸ್ಕರ ಕಟ್ ಮಾಡ್ತಾಯಿದ್ದೀನಿ. ಫಸ್ಟು ಲೆಂತ್ ನೋಡ್ಕೊಂಬಿಟ್ಟು ಎಷ್ಟು ಲೆಂತ್ ಬೇಕು ಅದನ್ನ ಮಾರ್ಕ್ ಮಾಡಿ ಕಟ್ ಮಾಡಿ ಸಪ್ರೇಟಾಗಿ ತೆಗೆದಿಡ್ತಾಯಿದ್ದೀನಿ. ಇನ್ನು ಇದಿಷ್ಟು ಲೆಂತೂ ಕರೆಕ್ಟಾಗಿ ಫ್ರಿಲ್ಸ್ ಇಡೋದಕ್ಕೆ ಸರಿ ಹೋಗುತ್ತೆ. ಪಟ್ಟಿಗೆ ಎರಡು ಇಂಚು ಮೈನಸ್ ಮಾಡಿದ್ದೀನಿ ನಾನು ಲೆಂತಲ್ಲಿ. ಪಟ್ಟಿ ಎರಡು ಇಂಚು ಬರೋದ್ರಿಂದ ಪಟ್ಟಿಗೆ ಮೈನಸ್ ಮಾಡಿ ಉಳಿದಂಥ ಲೆಂತನ್ನ ತಗೊಂಡಿದ್ದೀನಿ. ಹಾಗೆಯೇ ಇದಕ್ಕೆ ಲೈನಿಂಗು ಸಹ ತಗೊಳ್ತಾ ಇದ್ದೀನಿ. ಮೈನ್ ಕ್ಲಾತ್ಗಿಂತ ಒಂದು ಮೂರು ಇಂಚಷ್ಟು ಲೆಂತ್ ಕಡಿಮೆ ಮಾಡಿ ತಗೊಳ್ತಾ ಇದ್ದೀನಿ ಲೈನಿಂಗ್ನ. ಇದು ಲೈನಿಂಗು ನಾನೀಗ ಕಟ್ ಮಾಡ್ತಾ ಇದ್ದೀನಲ್ಲ, ಈ ರೀತಿ ಆದರೂ ಕಟ್ ಮಾಡ್ಬೋದು, ಅಥವಾ ಸ್ಯಾರಿ ಪೆಟಿಕೋಟ್ ಬರುತ್ತಲ್ಲ ಆ ಥರ ಸ್ಟಿಚ್ ಮಾಡಿ ಆದ್ರೂ ನಾವು ಅಟ್ಯಾಚ್ ಮಾಡ್ಕೊಳ್ಬೋದು. ನಾನಿದು ಡಬಲ್ ಲೇಯರ್ ತಗೊಳ್ತಾ ಇದ್ದೀನಿ. ಫ್ರಿಲ್ಸ್ ಕೊಟ್ಟು ಸ್ಟಿಚ್ ಮಾಡ್ತೀನಿ. ಲೈನಿಂಗಿಗೂ ಸಹ ಫ್ರಿಲ್ಸ್ ಕೊಡ್ತೀನಿ. ನಾವು ಈ ಲೆಹಂಗಾಗೆ ಲೈನಿಂಗು ನಮ್ಮ ಇಷ್ಟ ಪ್ರಕಾರ ಹಾಕ್ಕೊಳ್ಬೋದು. ಪೆಟಿಕೋಟ್ ಥರ ಆದರೂ ಸ್ಟಿಚ್ ಮಾಡ್ಬೋದು ಅಥವಾ ಈ ರೀತಿ ಆದರೂ ಹಾಕ್ಕೊಳ್ಬೋದು. ಯಾವ ಥರ ಹಾಕ್ಕೊಂಡ್ರೂ ಲೆಹಂಗಾ ಚೆನ್ನಾಗಿ ಬರುತ್ತೆ. ಇನ್ನು ಇದರಲ್ಲಿ ಪಟ್ಟಿ ತಗೊಳ್ಬೇಕು. ಇವ್ರದ್ದು ಬಾಡಿ ಮೆಷರ್ಮೆಂಟು ಬುಕ್ಕಲ್ಲಿ ಬರೆದಿಟ್ಕೊಂಡಿದ್ದೀನಿ. ನಾನು ಬುಕ್ ಹುಡುಕ್ತಾ ಇದ್ದೀನಿ, ಬುಕ್ ಎಲ್ಲಿದೆ ಅಂತೇಳ್ಬಿಟ್ಟು. ಸೊಂಟದ ಸುತ್ತಳತೆ ಎಷ್ಟಿರುತ್ತೆ ನೋಡಿಕೊಂಡು ನಾವು ಪಟ್ಟಿ ತಗೊಳ್ಬೇಕಾಗುತ್ತೆ. ಇವರು ಕಟ್ಟೋದಕ್ಕೆ ದಾರ ಕೇಳಿದ್ದಾರೆ. ದಾರ ಕೇಳಿರೋದ್ರಿಂದ ನಾನು ಇನ್ನೂ ಒಂದು ಮೂರು ಇಂಚಷ್ಟು ಎಕ್ಸ್ಟ್ರಾ ಲೂಸ್ಗೆ ತಗೊಳ್ತೀನಿ ಪಟ್ಟಿ. ಬೈ ಚಾನ್ಸ್ ಇವರು ಏನಾದರೂ ಹುಕ್ಸ್ ಕೇಳಿದರು ಅಂದರೆ ಕರೆಕ್ಟಾಗಿ ತಗೊಳ್ಬೇಕಾಗುತ್ತೆ. ಒಂದು ಎರಡು ಇಂಚಷ್ಟು ಎಕ್ಸ್ಟ್ರಾ ಕ್ಲಾತ್ ತೊಗೊಂಡು ಕರೆಕ್ಟ್ ಪ್ಲೇಸ್ಗೆ ನಾವು ಸೊಂಟ ಎಷ್ಟು ಟೈಟಾಗಿ ಬೇಕೋ ಅಷ್ಟು ಕರೆಕ್ಟಾಗಿ ನಾವು ಹುಕ್ಸ್ ಕೊಡಬೇಕಾಗುತ್ತೆ. ಇದು ದಾರ ಕೇಳಿರೋದ್ರಿಂದ ಈಗ ಒಂದು ಮೂರು ಇಂಚಷ್ಟು ಎಕ್ಸ್ಟ್ರಾನೇ ನಾನು ಮಾರ್ಕ್ ಮಾಡ್ಕೊಳ್ತೀನಿ. ಅಗಲನೂ ಅಷ್ಟೇ, ಮೇಯ್ನ್ ಕ್ಲಾತು ಎಷ್ಟು ಅಗಲ ಇರುತ್ತೋ ನೋಡಿಕೊಂಡು ಅದರಷ್ಟು ಅಗಲನ ತಗೊಳ್ಬೇಕಾಗುತ್ತೆ. ಎರಡು ಇಂಚು ತಗೊಳ್ಬೇಕಾದ್ರೆ ಡಬಲ್ ಫೋಲ್ಡ್ ಮಾಡ್ತೀವಿ ಅಂದರೆ ನಾವು ಐದು ಇಂಚಿಗೆ ಲೈನಿಂಗ್ ತಗೊಳ್ಬೇಕಾಗುತ್ತೆ. ಆ ಕಡೆ ಅರ್ಧ ಇಂಚು, ಈ ಕಡೆ ಅರ್ಧ ಇಂಚು ಫೋಲ್ಡಿಂಗಲ್ಲಿ ಹೋಗುತ್ತೆ. ಒಂದು ಇಂಚು ಹೋಗೋದ್ರಿಂದ ಡಬಲ್ ಫೋಲ್ಡ್ ಮಾಡಿದಾಗ ಅದು ಎರಡು ಇಂಚು ನಮಗೆ ಪಟ್ಟಿ ಸಿಗುತ್ತೆ.
ಇದು ಲೆಹಂಗಾ ಕಟ್ಟಿಂಗು ಬೇಗನೆ ಮಾಡ್ಬೋದು, ಸ್ಟಿಚಿಂಗ್ ಮಾತ್ರ ಟೈಮ್ ತಗೊಳುತ್ತೆ. ಪಟ್ಟಿಗೆ ಅದು ಸಾಕಾಗಲಿಲ್ಲ, ನಾನು ಸ್ವಲ್ಪ ಅಟ್ಯಾಚ್ ಮಾಡೋದಕ್ಕೆ ಪೀಸ್ ಕಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಲೂಸಾಗೆ ಒಂದು ಎರಡು ಇಂಚು, ಮೂರು ಇಂಚು ಅಥವಾ ನಾಲ್ಕು ಇಂಚು ಸಹ ಎಕ್ಸ್ಟ್ರಾ ತೊಗೊಳ್ಬೋದು. ಇಲ್ಲಿ ದಾರ ಕೊಡೋದ್ರಿಂದ ಅವರು ಎಷ್ಟು ಟೈಟ್ ಬೇಕೋ ಅಷ್ಟು ಟೈಟಾಗಿ ಅವರು ಕಟ್ಕೊಳ್ತಾರೆ. ಕಸ್ಟಮರು ದಾರನೇ ಕೊಡಿ ಅಂತ ಕೇಳಿದ್ದಾರೆ, ಹಾಗಾಗಿನೇ ನಾನು ಇದಕ್ಕೆ ದಾರ ಕೊಡ್ತಾಯಿದ್ದೀನಿ ಕಟ್ಟೋದಕ್ಕೆ. ಇನ್ನು ಲೈನಿಂಗ್ ಕಟ್ ಮಾಡಿದ್ದಾದಮೇಲೆ ಮೇಯ್ನ್ ಕ್ಲಾತ್ ತೊಗೊಂಡು ಮೇಯ್ನ್ ಕ್ಲಾತ್ನು ಸಹ ಕಟ್ ಮಾಡಿ ಇಟ್ಕೊಳ್ಬೇಕು ಪಟ್ಟಿಗೆ. ಇನ್ನು ಈ ವಿಡಿಯೋದಲ್ಲಿ ನಾನು ಸ್ಟಿಚಿಂಗ್ ಮಾಡಿರೋಂಥ ಒಂದೆರಡು ಮೂರು ಬ್ಲೌಸಸ್ಸು ಸಹ ತೋರಿಸ್ತೀನಿ. ಎಂಬ್ರಾಯ್ಡರಿ ಮಾಡಿ ಸ್ಟಿಚಿಂಗ್ ಆಗಿರೋದು ಬ್ಲೌಸಸ್ಸು ನೋಡಿ. ಇವ್ರು ತಂದಿರೋ ಕ್ಲಾತಲ್ಲಿ ಫ್ರಿಲ್ಸ್ಗೆ ಕಟ್ ಮಾಡಿ ಸೈಡ್ಗೆ ಇಟ್ಕೊಂಡಿದ್ದಾದಮೇಲೆ ಮೇಲೆ ಉಳ್ದಂಥ ಕ್ಲಾತ್ನ ಪಟ್ಟಿಗೆ ತೊಗೊಳ್ತಾ ಇದ್ದೀನಿ. ಪಟ್ಟಿ ತೊಗೊಂಡು ಉಳ್ದಂಥ ಕ್ಲಾತು ಸಹ ನಾನು ಫ್ರಿಲ್ಸ್ಗೆ ಯೂಸ್ ಮಾಡ್ತೀನಿ. ಸ್ಲೀವ್ಸ್ ಹತ್ರ ಫ್ರಿಲ್ಸ್ ಕೊಡೋದಕ್ಕೆ ಯೂಸ್ ಮಾಡ್ತೀನಿ. ಮತ್ತು ಈ ಲೆಹಂಗಾಗೆ ಬ್ಲೌಸ್ಗೆ ಬೆಲ್ಲಿಟ್ಟರೆ ಬೆಲ್ಗೂ ಸಹ ದಾರ ಇಟ್ಬಿಟ್ಟು ಬೆಲ್ ಇಡ್ತೀವಲ್ವ, ಅಲ್ಲೂ ಸಹ ಒಂದು ಐದಾರು ಬೆಲ್ ಇಟ್ಟರೂ ಸಹ ಯೂಸ್ ಆಗುತ್ತೆ. ಕ್ಲಾತು ಸ್ವಲ್ಪನೂ ಉಳಿಯಲ್ಲ, ಕರೆಕ್ಟಾಗಿ ಸೆಟ್ ಆಗಿದೆ ನೋಡಿ. ಸ್ಟಿಚಿಂಗ್ ಎಲ್ಲ ಕಂಪ್ಲೀಟ್ ಆಗಿರೋದು ಬ್ಲೌಸಸ್ ತೋರಿಸ್ತಾ ಇದ್ದೀನಿ ಈಗ. ಇದೊಂದು ಸಿಂಪಲ್ ಎಂಬ್ರಾಯ್ಡರಿ ಮಾಡಿ ಸ್ಟಿಚ್ ಮಾಡಿರೋಂಥ ಬ್ಲೌಸು. ಇವರು ಸಿಂಪಲ್ಲಾಗಿ ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಡಿ ಅಂತ ಕೇಳಿದರು, ಹಾಗಾಗಿ ಈ ಡಿಸೈನ್ ಹಾಕಿದ್ದೀನಿ. ಡಿಸೈನ್ ಹೇಗಿದೆ ಅನ್ನೋದು ಕಮೆಂಟ್ ಮಾಡಿ. ಡಿಸೈನ್ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ. ಸ್ಲೀವ್ಸ್ಗೆ ಸಿಂಪಲ್ಲಾಗಿ ಫ್ಲವರ್ ಬಂದಿದೆ ನೋಡಿ. ಲೆಂತಿ ಸ್ಲೀವ್ಸು ಮಧ್ಯದಲ್ಲಿ ಫ್ಲವರ್ ಬರೋ ರೀತಿ ಹಾಕಿದ್ದೀನಿ. ಇದು front neck. Sari maroon colour ಇದೆ, ಹಾಗಾಗಿ ನಾನು ಮೆರೂನ್ ಕಲರ್ ಥ್ರೆಡ್ ಯೂಸ್ ಮಾಡಿದ್ದೀನಿ. ರೌಂಡ್ ನೆಕ್ಕು ತುಂಬಾ ಚೆನ್ನಾಗಿ ಕಾಣ್ತಿದೆ. ಸಿಂಪಲ್ಲಾಗಿ ಟ್ಯಾಸಲ್ಸ್ ಕೊಟ್ಟಿದ್ದೀನಿ. ಈ ಬ್ಲೌಸ್ದು ಸ್ಯಾರಿ ಇದು ನೋಡಿ. ಸ್ಯಾರಿಗೆ ಮ್ಯಾಚ್ ಆಗೋ ರೀತಿ ಥ್ರೆಡ್ ತಗೊಂಡು ವರ್ಕ್ ಮಾಡಿರೋದು. ಸ್ಯಾರಿಗೆ ಜಿಗ್ಜಾಗ್ ಆ್ಯಂಡ್ ಫಾಲ್ ಆಗಿದೆ. ಮತ್ತು ಇದೇ ಕಸ್ಟಮರ್ದು ಈ ಬ್ಲೌಸನ್ನು ಸಹ ಇದೇ ಕಸ್ಟಮರ್ದೇ. ಇದನ್ನು ಸಿಂಪಲ್ಲಾಗಿ ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಡಿ ಅಂತ ಕೇಳಿದರು. ಬ್ಲೌಸ್ಗೆ ಪ್ಯಾಡ್ ಹಾಕೋಕೆ ಕೇಳಿದರು, ಪ್ಯಾಡ್ ಕೊಟ್ಟು ಸ್ಟಿಚ್ ಮಾಡಿರೋದು. ವರ್ಕ್ ನೋಡಿ, ಸಿಂಪಲ್ಲಾಗಿ ವರ್ಕ್ ಮಾಡಿದ್ದೀನಿ. ಮಧ್ಯದಲ್ಲಿ ಒಂದೊಂದು ಸ್ಟೋನ್ ಇಟ್ಟಿದ್ದೀನಿ. ಬೆಲ್ಲು ಸಹ ಕೊಟ್ಬಿಟ್ಟು ನಾನು ವರ್ಕ್ ಕೊಟ್ಟಿದ್ದೀನಿ ಅದಕ್ಕೂ ಸಹ. ಸ್ಲೀವ್ಸ್ಗೆ ಸಿಂಪಲ್ಲಾಗಿ ಫ್ರಿಲ್ಸ್ ಕೊಟ್ಟು ಮಧ್ಯದಲ್ಲಿ ಫ್ಲವರ್ ಹಾಕಿದ್ದೀನಿ ನೋಡಿ.
ಇವ್ರದ್ದು ಸಹ ಲೆಂತಿ ಸ್ಲೀವ್ಸೇ ಲೆಂತಿ ಸ್ಲೀವ್ಸೇ ಕೇಳಿದರು, ಹಾಗಾಗಿ ಸಿಂಪಲ್ಲಾಗಿ ಸ್ಟಿಚ್ ಮಾಡಿದ್ದೀನಿ ಈ ಬ್ಲೌಸು. ಇದು ಎಂಬ್ರಾಯ್ಡರಿ ವರ್ಕು ಹೇಗಿದೆ ಅನ್ನೋದು ಕಮೆಂಟ್ ಮಾಡಿ. ಈ ಬ್ಲೌಸ್ದು ಸ್ಯಾರಿ ತೋರಿಸ್ತಿದ್ದೀನಿ ನೋಡಿ. ಸ್ಯಾರಿಯಲ್ಲಿ ಯಾವ ಕಲರು ಇಲ್ಲ ಬೇರೆದು, ಹಾಗಾಗಿನೇ ನಾನು ಸೆಲ್ಫ್ ಥ್ರೆಡ್ಡೇ ಯೂಸ್ ಮಾಡಿದ್ದೀನಿ. ಗೋಲ್ಡನ್ ಶೇಡಲ್ಲಿದೆ ಸ್ಯಾರಿ ಮತ್ತು ಬ್ಲೌಸು. ಇದೆರಡು ಆದಮೇಲೆ ಇದು ನಾರ್ಮಲಾಗಿ ಸ್ಟಿಚ್ ಮಾಡಿರೋಂಥ ಬ್ಲೌಸು, ಥ್ರೆಡ್ ಪೈಪಿಂಗ್ ಕೊಟ್ಟು ಸ್ಟಿಚ್ ಮಾಡಿರೋದು. ಇದಕ್ಕೂ ಸಹ ಪ್ಯಾಡ್ ಕೇಳಿದ್ರು ಅವರು, ಹಾಗಾಗಿ ಪ್ಯಾಡ್ ಕೊಟ್ಟೆ ಸ್ಟಿಚ್ ಮಾಡಿರೋದು. ಇದಕ್ಕೂ ಸಹ ಲೆಂತಿ ಸ್ಲೀವ್ಸು, ಸ್ಲೀವ್ಸ್ಗೂ ಸಹ ಥ್ರೆಡ್ ಪೈಪಿಂಗು ಮತ್ತು ಸಿಂಪಲ್ಲಾಗಿ ಫ್ರಿಲ್ಸ್ ಕೊಟ್ಟು ಸ್ಟಿಚ್ ಮಾಡಿರೋದು. ಈ ಬ್ಲೌಸಸ್ ಹೇಗಿವೆ ಅನ್ನೋದು ಕಮೆಂಟ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇದೇ ರೀತಿ ಟೈಲರಿಂಗ್ ರಿಲೇಟೆಡ್ ವೀಡಿಯೋಸ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇದಿಷ್ಟು ಒಬ್ರದ್ದೇ. Thanks for watching. Bye friends. Jai Shriram.